ಹೇಗಿದೆ Maarutha? ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸಾಂಗ್ಸು ಮತ್ತು ಫೈಟ್ಸು, ಅವ್ರು ಮಾಡಿರೋ ಕ್ಯಾರೆಕ್ಟ್ರು ಎಲ್ಲ ತುಂಬ ಚೆನ್ನಾಗಿದೆ.
ಕತೆ ಕತೆ ಹೇಗಿದೆ?
ಕತೆ ಎಲ್ಲ ಸೂಪರಾಗಿದೆ.
ಅಲ್ಲ ಅಲ್ಲ, ಹೇಗನ್ನಿಸ್ತು ಸರ್ Maarutha? ಈ ಕಡೆ ಸರ್, ಹೇಗನ್ನಿಸ್ತು Maarutha?
ಸರ್, ಇದು ಒಂದು ಯುವಕರಿಗೆ ಮತ್ತು ಯುವತಿಯರಿಗೆ ಒಳ್ಳೆ ಮೆಸೇಜ್ ಆಗಿದೆ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕು ಇದೆಯಲ್ಲ, ಸರಿಯಾದ ರೀತಿಯಲ್ಲಿ ಬಳಸಬೇಕು. ದುರುಪಯೋಗ ಆಗ್ತಾ ಇದೆ. ಬೆಳಗ್ಗೆ ತಾನೇ ಐವತ್ತು ಸಾವಿರ ರೂಪಾಯಿ ಯಾರೋ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿ ಅರ್ಧ ಐವತ್ತು ಸಾವಿರ ರೂಪಾಯಿಗೆ ಹೈಕ್ ಮಾಡಿದ್ದಾರೆ ನಮ್ಮ ಸಿಸ್ಟ್ರದ್ದು. ಆದಷ್ಟು ಬ ಎಚ್ಚರಿಕೆಯಿಂದ ಸೋಷಿಯಲ್ ಮೀಡಿಯಾನ ಬಳಸಿ ಅಂತೇಳಿ ನಾನು ಇಷ್ಟಪಡ್ತೀನಿ. ಒಳ್ಳೆ ಮೆಸೇಜ್ ಕೊಟ್ಟಿದೆ ಫಿಲಮ್.
ಶ್ರೇಯಸ್ ಅವರು, Duniya Vijay ಅವರು, Duniya Vijay ಅವರು, ಶ್ರೇಯಸ್ ಅವರು ಹೇಗ್ ಮಾಡಿದ್ದಾರೆ ಅಭಿನಯ?
ಸರ್, Duniya Vijay ಒಳ್ಳೆ ಇನ್ಸ್ಪೆಕ್ಟರ್ ಆಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದೇ ಥರ ಎಲ್ಲ ಇನ್ಸ್ಪೆಕ್ಟರ್ಗಳು ಇದೇ ಥರ ಕೆಲಸ ಮಾಡಬೇಕು ಸ್ಟೇಷನ್ಗಳಲ್ಲಿ ಅಂತೇಳಿ ಹಾರೈಸ್ತೀನಿ.
ಇವತ್ತು ಬೆಳಗ್ಗೆ ಆದರೆ ಮಕ್ಕಳು ರಾತ್ರಿವರೆಗೂ ಮೊಬೈಲ್ ತೊಗೊತಾರಲ್ಲ, ಇಂಥ ಸಂದರ್ಭದಲ್ಲಿ ಈ ಸಿನಿಮಾ ಬೇಕಾಗಿತ್ತು. ಯಾಕೆಂದರೆ ಚೀಟಿಂಗ್ ಮಾಡೋರು ಮತ್ತು ಫೇಕ್ ಮಾಡೋ ಅಂಥವ್ರಿಗೆಲ್ಲರಿಗೂ ಇದು ಮೆಸೇಜು. ಪ್ರತಿಯೊಬ್ಬರು ಈ ಮ ಪಿಕ್ಚರ್ನ ನೋಡಲೇಬೇಕಾಗಿತ್ತು. ನಾನು ಸಿನಿಮಾ ನೋಡಿ ಒಂದು ಹತ್ತು ಹದಿನೈದು ವರ್ಷ ಆಗಿತ್ತು, ನೋಡೋಣ ಅಂತ ಬಂದಾಗ ಒಳ್ಳೆ ಮೆಸೇಜ್ ಇದೆ. ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಅಳ್ಳಾಡೋಕ್ಕಾಗಲ್ಲ, ಚೆನ್ನಾಗಿಲ್ಲ, ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
Duniya Vijay ಅವರು, ಶ್ರೇಯಸ್ ಮಂಜು ಅವರು, ಅವ್ರ ಅಭಿನಯ ಹೇಗಿದೆ? ಅವ್ರ ಪಾತ್ರ
ಅವು ಎಕ್ಸ್ಟ್ರಾ ಆರ್ಡಿನರಿ ಇದೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ವಿಜಯ್ ಅವರು ಮಾಡಿದ್ದಾರೆ ಸರ್, ಚೆನ್ನಾಗಿದೆ ಸರ್.
ಒಳ್ಳೆ ಮೆಸೇಜ್ ಇದೆ ಈ ಹುಡುಗ ಹುಡುಗಿಯವ್ರಿಗೆ, ಒಳ್ಳೆ ಮೆಸೇಜ್ ಇದೆ. ಇವತ್ತಿನ ಜನಕ್ಕೆ ಒಳ್ಳೆ ಮೆಸೇಜ್ ಇದೆ, ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇದೆ. ಎಲ್ಲ ಈ ದೇಶದ ಹುಡುಗರು ಹೆಣ್ಮಕ್ಳು ಹಾಳಾಗ್ತಿದ್ನ ತಡೆಯೋಕ್ಕೆ ಇದೊಂದು ಸಿನಿಮಾ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಮೆಸೇಜ್ ತುಂಬ ಇದೆ. ತಿಳ್ಕಾನ ಇದು ಯೂತ್ಸ್ ಎಲ್ಲ ತುಂಬ ಜನ ನೋಡ್ಬೇಕು, ಇಂಥ ಸಿನಿಮಾ ನೋಡಬೇಕು. ಇಂಥದನ್ನ ಕೊಟ್ಟಿದ್ದಾರಲ್ಲ ಕೆ ಮಂಜು ಅವರು, ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ಬೇಕು. Thank you. ಸಿನಿಮಾದಲ್ಲಿ ಎಲ್ಲ ಚೆನ್ನಾಗಿದೆ, ಯಾವ್ದು ಇಷ್ಟ ಯಾವ್ದು ಇದು ಇಲ್ಲ, ಎಲ್ಲ ಚೆನ್ನಾಗಿದೆ. ಕಾಮಿಡಿ ಸೂಪರ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ಮ ಶ್ರೇಯಸ್ ಅಂತೂ ಇನ್ನೂ ಚೆನ್ನಾಗಿದೆ, ಸೂಪರ್.
ಹೀರೋಯಿನ್ ಯಾವ ತರ ನ್ಯಾಯ ಸರ್? ಯಾವ ತರದ ಸಿನಿಮಾ Maarutha, ಯಾವ ತರದ ಕಂಟೆಂಟ್ ಇದೆ ಅಂತ?
ಚೆನ್ನಾಗಿದೆ ಸರ್. ಸರ್, ಕಂಟೆಂಟು ಇವಾಗ ಈ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಯಾವ ಥರ ಇದಾಗ್ತಾ ಇದ್ದಾರೆ, ಮೋಸ ಹೋಗ್ತಾ ಇದ್ದಾರೆ, ಫೇಕ್ ಆಗ್ತಿದ್ದಾರೆ, ಅದು ತುಂಬ ಚೆನ್ನಾಗಿ ತೋರಿಸ್ತಾರೆ S Narayan ಅವರು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್. ಹಾಡುಗಳು ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. Family cinema main, family audience ಬರಬೇಕು, ಎಲ್ಲರೂ ನೋಡಬೇಕು. ಆಮೇಲೆ ನೀವು ಮೀಡಿಯಾದವ್ರು ಸಪೋರ್ಟ್ ಮಾಡ್ಬೇಕು ಫಸ್ಟು ಒಂದು ಹಂಡ್ರೆಡ್ ಪರ್ಸೆಂಟ್. ಯಾಕಂದ್ರೆ ಬೇರೆ ಕನ್ನಡ ಬೇರೆ ಭಾಷೆ ಸಿನಿಮಾಕ್ಕಿಂತ ಏನು ಮೋಸ ಇಲ್ಲ, ಚೆನ್ನಾಗಿದೆ, ನೋಡ್ಬೋದು ಸರ್, ತುಂಬ ಚೆನ್ನಾಗಿದೆ ಸರ್.
ಶ್ರೇಯಸ್ ಮಂಜು ಅವರು ಮತ್ತು ದುನಿಯಾ ವಿಜಯ್ ಅವ್ರ ಪಾತ್ರ ಹೇಗಿದೆ?
ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್. ಯಾವುದು ಎಲ್ಲೂ ಏನು ಬೇಜಾರಾಗಲ್ಲ. S Narayan ಅವರು ಹಿರಿಯ ನಿರ್ದೇಶಕರಾಗಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾರ್ಡ್ ವರ್ಕ್ ಮಾಡಿದ್ದಾರೆ, ನೋಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು, ಮೋಸ ಇಲ್ಲ ಸರ್. ಕೊಡೋ ದುಡ್ಡಿಗೆ ಮೋಸ ಇಲ್ಲ, ಚೆನ್ನಾಗಿದೆ.
ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ.
ಬ್ರೋ, ಏನ್ ಇಷ್ಟ ಆಗುತ್ತೆ ಆಡಿಯನ್ಸ್ಗೆ? ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ ಅಂತ?
ಯೂತ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ, ಎಲ್ಲ ಹುಡುಗಿರೆಲ್ಲ ಫ್ರ ಇದು ಫೇಸ್ಬುಕ್ ಎಲ್ಲ ಮೆಸೇಜ್ ಮಾಡಿ ಇದು ಹಾಕ್ತಾರೆ, ಚೆನ್ನಾಗಿದೆ ಎಲ್ಲ.
ಓಕೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುತ್ತೆ ಅಂತ.
ಹೌದು ಹೌದು ಹೌದು, ಚೆನ್ನಾಗಿದೆ ಸರ್, ನೋಡ್ಬೋದು ಸರ್ ಆರಾಮಾಗಿ, ಫ್ಯಾಮಿಲಿ ಸಮೇತ ಬಂದು.
ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು.
ಹೇಗನ್ಸ್ತಮ್ಮ Maarutha ಸಿನಿಮಾ?
ಇಲ್ಲ, ತುಂಬ ಚೆನ್ನಾಗಿದೆ ಅಪ್ಪ. Shreyas Manju ಅವರಂತೂ ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. S Narayan ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಒಳ್ಳೆ ಒಂದು ಮೆಸೇಜ್ ಇದೆ. ಎಲ್ಲರೂ ಕುಂತು ಕುಟುಂಬದವ್ರು ನೋಡು ನೋಡುವಂಥ ಮೆಸೇಜ್ ಇದೆ. ಈಗಿನ ಪಿಕ್ಚರ್ಗಳಲ್ಲೆಲ್ಲ ಹೆಂಗೆಂಗೋ ತುಂಡು ಬಟ್ಟೆ, ಇದರಲ್ಲೆಲ್ಲ ಒಂಥರ ಚೆನ್ನಾಗಿ ತೋರಿಸಿದ್ದಾರೆ. ತುಂಬ ಇಷ್ಟ ಆಯ್ತಪ್ಪ. Family entertainment.
Movie ನೋಡಿದ್ರಲ್ಲ?